ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು ಸ್ಯಾಂಟ್ರೋ ಜಿಂಕು ಜಿ ಎಲ್ ಗಾಡಿ ಒಂದು ಸೇಲಿಗೆ ಬಂದಿದೆ. ಎರಡು ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರ್ ಗಾಡಿ ವೀಕ್ಷಕರೇ. ಕಂಪ್ಲೀಟ್ ಶೋರೂಮ್ ಹಿಸ್ಟರಿ ಅಂತ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿ ನೋಡೋಕ್ಕೆ ಟ್ರೈ ಮಾಡಿ. ಇನ್ನು ವಿಡಿಯೋ ಎಲ್ಲ ನೋಡೋದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
Sir.
Santro G X sir, G L.
Xing?
ಹಾಂ.
Santro Xing, okay. ಯಾವ್ದು ಮಾಡಲ್ ಸರ್?
ಎರಡು ಸಾವಿರದ ಹದಿನಾಲ್ಕು, ಸಿಂಗಲ್ ಓನರ್.
ಎರಡು ಸಾವಿರದ ಹದಿನಾಲ್ಕು, ಸಿಂಗಲ್ ಓನರ್.
ಹ್ಞೂ.
ನಿಮ್ಮದೇ ಗಾಡಿ ಹಂಗಾರೆ?
ಹೌದು.
ಓಕೆ, ಈಗ ಎಷ್ಟು ಹೊಡಿ ಸರ್ ಗಾಡಿ?
ಗಾಡಿ ರನ್ನಿಂಗ್ ಐತೆ ನೋಡ್ರಿ, ತೊಂಬತ್ತ ನಾಲ್ಕು ಸಾವಿರ ಹೊಡೈತೆ.
ತೊಂಬತ್ನಾಲ್ಕು ಸಾವಿರ?
ಹೌದು.
ಓಕೆ, ವಾಟ್ಸಪ್ಪಲ್ಲಿ ಸೆಕೆಂಡ್ ಓನರ್ ಅಂತ ಹಾಕಿದ್ರು?
ಸೆಕೆಂಡ್ ಓನರ್ ಅಂದರೆ ಅದು ನಮ್ಮ ಮಾವನ ಮಗಗೆ ಸಿ ಸಿ ತೆಗ್ಸಿದ್ದೇನೆ, ಇನ್ನೂ ಅವನ ಹೆಸರಲ್ಲಿ ಆಗಿಲ್ಲ.
ಹಾಂ ಹಾಂ ಹಾಂ
ಸಿ ಸಿ ಅವ್ನು ಹಿಡ್ಕೊಂತಾನೆ ಅನ್ನ.
ಹಾಂ.
ಹೆಸರನ್ನ ಸಿ ಸಿ ತೆಗ್ಸಿದೆ, ಅದನ್ನ ಬೇಕಾದ್ರೆ ಕ್ಯಾನ್ಸಲ್ ಮಾಡಿ ಕೊಡ್ತಾನೆ ನಾನು.
ಓಕೆ ಓಕೆ
ಅವರು ಬೆಂಗಳೂರಿಗೆ ಹೋದ, ಅವನಿಗೆ ಏನೋ ಜಾಬ್ ಆಯ್ತಂತೆ.
ಹ್ಞೂ
ಗಾಡಿ ಭಾರಿ ಚೆನ್ನಾಗೈತೆ, ಹಂಗಾಗಿ ಬೇರೆಯವ್ರಿಗೆ ಕೊಡ್ಲಾರ್ದ ಅವನಿಗೆ ಹಿಡ್ಕ ಅಂತ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೆ ಇದು ಆಯ್ತು, ಹಂಗಾಗಿ.
ಓಕೆ.
ಗಾಡಿ ಚೆನ್ನಾಗೈತೆ ನೋಡ್ರಿ, ಯಾರಿಗಾರ ಬೇಕಾದ್ರೆ.
ಏ ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಾದರೂ ರನ್ನಿಂಗ್ ಇದಾವೆ ಸರ್?
ಇಪ್ಪತ್ತೇಳರ ಮಟ್ಟ ಐತ್ರಿ ಅದು ಎಫ್ ಸಿ.
ಹ್ಞೂ ಇನ್ಸೂರೆನ್ಸು?
ಇನ್ಶೂರೆನ್ಸ್ ರನ್ನಿಂಗ್ ಐತಿ, ಒಂದು ವಾರ ಆತು ಕಟ್ಟಿ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಗಾಡೀಲಿ?
ಹಿಂದೆ ನಾವು ಸೆವೆಂಟಿ ಫೈವ್ ಅದಾವೆ ರೀ.
ಹ್ಞೂ
ಫ್ರಂಟ್ ಮಾತ್ರ ತೊಂಬತ್ತು ಪರ್ಸೆಂಟ್ ಅದಾವೆ.
ಓಕೆ, ಗಾಡಿ ಎಲ್ಲ ಈಗ ಕಂಡೀಷನ್ ಆಗಿದೆ ಅಂತ ಹೇಳಿದ್ರಲ್ಲ?
ಗಾಡಿ ಐತಿ ನೋಡ್ರಿ, ಬಂದು ನೋಡ್ರಿ, ಒರಿಜಿನಲ್. ನೀವು ಒಂದು ವಿಡಿಯೋ ಬಿಟ್ಟಿದ್ದು ನೋಡಿದ್ದೀರ ನೀವು?
ಇಲ್ಲ ಇಲ್ಲ, ನೋಡಿಲ್ಲ, ಹೇಳಿ.
ಗಾಡಿ ಒಂದು ಒಂದು ರೂಪಾಯಿ ಕೆಲಸ ಇಲ್ಲ ರೀ.
ಹ್ಞೂ
ನಾಲ್ಕು ಸೆಂಟ್ರಲ್ ಲಾಕ್ ರೀ ಅದು.
ಹ್ಞೂ
ಫ್ರಂಟ್ ಎರಡು ಪವರ್ ವಿಂಡೋ.
ಓಕೆ.
ರಿಮೋಟ್ ಡಬಲ್ ಬೀಗ ಇದೆ, ಡಬಲ್ ಬೀಗಕ್ಕೆ ರಿಮೋಟ್ ಇದೆ.
ಹ್ಞೂ
ಆಮೇಲೆ ಪವರ್ ಸ್ಟೇರಿಂಗು.
ಹ್ಞೂ
A C full loaded A C.
ಹ್ಞೂ
ಎಲ್ಲ ಶೋರೂಮ್ ಮೇಂಟೈನ್ ರೀ, ಅದು ಲೋಕಲ್ ಎಲ್ಲಿ ಇಲ್ಲ.
ಅಂದರೆ ಕಂಪ್ಲೀಟ್ ಶೋರೂಮ್ ಮೇಂಟೆನೆನ್ಸಾ, ಹೊರಗಡೆ ಎಲ್ಲಿ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಹೊರಗೆ ಎಲ್ಲಿ ಮಾಡ್ಸಿಲ್ಲ ನಾವು, ಶೋರೂಮಲ್ಲೇ ಸರ್ವಿಸ್.
ಓಕೆ.
ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದರಲ್ಲಿ ಎರಡು ಸಾವಿರ ಒಯ್ದು ಸಾಕು ರೀ ಒಂದು ಸರ್ವಿಸಿಗೆ.
ಹ್ಞೂ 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 ಹ್ಞೂ
ಬರೀ ಆಯಿಲ್ ಒಂದೇ ಚೇಂಜ್ ಮಾಡೋದು, ಮತ್ತೆ ಏನಿಲ್ಲ.
ಓಕೆ.
ರಿಪೇರಿನ ಬರಲ್ಲ, ಇದು Hyundai ಕಂಪ್ನಿ ಇದು.
ಹ್ಞೂ
ಗಾಡಿ ಮೇಂಟೆನೆನ್ಸ್ ಚೀಪ್ ಮೇಂಟೆನೆನ್ಸ್ ನೋಡ್ರಿ. ಯಾರೋ ಲೋ ಬಜೆಟಲ್ಲಿ ಇದು ಮಾಡೋದಿದ್ರೆ ಒಳ್ಳೆ ಗಾಡಿ, ಗಟ್ಟಿಮುಟ್ಟಿ ಗಾಡಿ.
ಹ್ಞೂ ಓಕೆ, ಎಲ್ಲಿದೆ ಸರ್ ಗಾಡಿದು?
ನಮ್ಮದು ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಹ್ಞೂ
ಅನವಟ್ಟಿ.
ಅನವಟ್ಟಿ.
ಇದು ಮಧು ಬಂಗಾರಪ್ಪ ಇದ್ದಾರಲ್ಲ, ಶಿಕ್ಷಣ ಶಿಕ್ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು.
ಓಕೆ ಓಕೆ ಹ್ಞೂ ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅದೇ ಊರೇ. ಅನವಟ್ಟಿ. ನೋಡಿ ಸರ್, ಒಂದು ಮೂರು ಲಕ್ಷ ಅದು ಫೈನಲ್ ಬಜೆಟ್.
ಮೂರು ಲಕ್ಷ?
ಹಾಂ.
ಫೈನಲ್ಲು?
ಫೈನಲ್.
ಹ್ಞೂ, ಏನು ಹೆಚ್ಚು ಕಮ್ಮಿ ಆಗಲ್ವ ಹಂಗಾರೆ?
ಹೆಚ್ಚು ಕಮ್ಮಿ ಮಾರ್ಕೆಟ್ ಸರ್ ಅದು ಹಂಗಿದೆ ಗಾಡಿದು.
ಅಲ್ಲ, ಇರಲಿ ನೋಡಿ, ಈಗ ಹದಿನಾಲ್ಕು ಮಾಡಲಲ್ವಾ, ಸಿಂಗಲ್ ಓನರ್ ನಡೀತೈತೆ, ಇಲ್ಲ ಅಂತೇನಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ, ಈಗ ಮೂರೇ ಲಕ್ಷ ಫಿಕ್ಸ್ ಅಂದರೆ ಆಗೋದಿಲ್ಲ.
ನಿಮ್ಮ ಗಾಡಿ ಅದು ಸ್ಯಾಂಟ್ರೋ ಯೂಸ್ ಮಾಡಿದರೆ ಗೊತ್ತೈತ್ರಿ ಅದ್ರ ಗಾಡಿದು.
ಹಾಂ ಹಾಂ
ಇಲ್ಲಿ ನಮ್ಮೂರಲ್ಲೇ ಒಬ್ರು ಕೇಳ್ತಾ ಇದಾರೆ, ನಾನು ಕೊಡ್ತಾ ಇಲ್ಲ. ಅವ್ರ ಅಮೌಂಟ್ ಏನು ಮಾಡ್ತಿದಾನೆ, ಈಗ ಅರ್ಧ ಕೊಡ್ತಾನೆ, ನೆಕ್ಸ್ಟ್ ಟೈಮ್ ಅದೇನೋ ಜೋಳ ಹಾಕಿದಾನೆ ಅವಾಗ ಕೊಡ್ತಾನೆ ಅಂದ.
ಹ್ಞೂ
ಅವೆಲ್ಲ ಊರಲ್ಲಿ ಸರಿಯಾಗಲ್ಲ ಅಂದ. ನಾವು ಡೀಲರ್ ಪಲಾರ್ ಎಲ್ಲ ಕೇಳಿದ್ರಿ ಕೊಡಕ್ಕೆ ಇಷ್ಟ ಇಲ್ಲ ಅವ್ರಿಗೆಲ್ಲ, ಟ್ರಾನ್ಸ್ಫರ್ ಮಾಡ್ಕೊಳಲ್ಲ ಗಪ್ಪನ ಅವರು.
ಹ್ಞೂ
ಗಾಡಿದು ನಿಮಗೆ ಮಾಹಿತಿ ಗೊತ್ತಿಲ್ಲ ಇರ್ಬೇಕು ಈ ಗಾಡಿದು.
ಹ್ಞೂ ಹ್ಞೂ ಹ್ಞೂ
ಜಿ ಜಿ ಎನ್ ಅಲ್ರಿ ಇದು, ಜೆಲ್ ಜೆ ಎಲ್ ಅಂತ.
ಓಕೆ.
ಸ್ಯಾಂಟ್ರೋ ಭಾರಿ ವ್ಯಾಲ್ಯೂ ಇದೆ ಸರ್ ಅದಕ್ಕೆ.
ಹ್ಞೂ ಸರಿ ಸರ್, ಆಯಿತು.
ಚೀಪ್ ಮೇಂಟೇನು, ರಫ್ ಯೂಸು.
ಕಾಂಟ್ಯಾಕ್ಟ್ ನಂಬರು ಇದೇನಾ ನಿಮ್ಮದು?
ಹಾಂ, ಇದೇ ನಂಬರು ನೋಡಿ ಸರ್. ಒಂದು ನಿಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀನಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ರೆ ಹೇಳ್ಬೋದು ವೀಕ್ಷಕರೇ, ಯಾಕಂದರೆ ಎರಡು ಸಾವಿರದ ಹದಿನಾಲ್ಕು ಮಾಡಲು ಸಿಂಗಲ್ ಓನರ್ ಆಗಿರೋದ್ರಿಂದ ಗಾಡಿನೂ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಆ ರೇಟಿಗೆ ಹೋಗುತ್ತಿಲ್ಲ, ನಮಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ಆದರೆ ಡೈರೆಕ್ಟಾಗಿ ವಿಸಿಟ್ ಮಾಡಿ, ನಿಮಗೇನಾದರೂ ಓಕೆ ಆಯ್ತು ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ, ಏನು ಫಿಕ್ಸ್ ಇರೋದಿಲ್ಲ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.